ಬೆಳಗಾವಿಯಲ್ಲಿ ನಡೀತಿರುವಂತಹ ಒಂದು ಐತಿಹಾಸಿಕ ಸಮಾವೇಶದಲ್ಲಿ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ್ ಅನ್ನೋ ಕಾರ್ಯಕ್ರಮದಲ್ಲಿ ನಾವು ಏನು ಕಾಂಗ್ರೆಸ್ದ ತತ್ವ ಸಿದ್ಧಾಂತಗಳನ್ನ ಇವತ್ತು ನಾವು ಇದನ್ನು ಇಡೀ ಜಗತ್ತಿನಾದ್ಯಂತ ಭಾರತದಾದ್ಯಂತ ಪಸರಿಸುವ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಪ್ರತಿ ಕಾರ್ಯಕರ್ತರು ಕಾಂಗ್ರೆಸ್ನ ಈ ದೇಶದ ಮೂಲೆ ಮೂಲೆಯಿಂದ ಬಂದಿರತಕ್ಕಂತಹ ಕಾರ್ಯಕರ್ತರಿಗೆ ಒಂದು ಸಡಗರ ಸಂಭ್ರಮ ತರುವಂಥ ಒಂದು ದೊಡ್ಡ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಮ್ಮ ಎ I C ಸಿಯ ಅಧ್ಯಕ್ಷರಂತ ಮಲ್ಲಿಕಾರ್ಜುನ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು, ಹಾಗೆ ಪ್ರಿಯಾಂಕಾ ಗಾಂಧಿ ಅವರು, ಹಾಗೆಯೇ ಜೊತೆಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಹಾಗೆಯೇ ನಮ್ಮ ಪಕ್ಷದ ಅಧ್ಯಕ್ಷರಾದಂತಹ ಶ್ರೀ ಡಿ ಕೆ ಶಿವಕುಮಾರ್ ರವರು ಮತ್ತು ನಮ್ಮ ನೆಚ್ಚಿನ ಗುರುಗಳಾದಂತಹ ಆಹಾರ ಮಂತ್ರಿಗಳಾದಂತಹ ಶ್ರೀ ಕೆ ಎಚ್ ಮುನಿಯಪ್ಪ ಅವರು ಇತ್ಯಾದಿಯಾಗಿ ನಾವೆಲ್ಲ ಬಾ ನಮ್ಮ ನಮ್ಮ ಉಸ್ತುವಾರಿ ಮಂತ್ರಿಗಳಾದಂತಹ ಭೈರತಿ ಸುರೇಶ್ ಅವರು, ಇವರ ನೇತೃತ್ವದಲ್ಲಿ ಇವರ ಸಾರಥ್ಯದಲ್ಲಿ ಇವತ್ತಿನ ದಿನ ನಾವು ಕೋಲಾರದಿಂದ ಇಡೀ ಜಿಲ್ಲಾ ಕಾಂಗ್ರೆಸ್ ಕಮಿಟಿಯಿಂದ ನಮ್ಮ ಕಾರ್ಯಾಧ್ಯಕ್ಷ ಅಂತ ಊರುಬಾಗಿಲು ಶ್ರೀನಿವಾಸ್ ಅವರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ನಮ್ಮ ಉದಯ್ ಶಂಕರ್ ಅವರು, ಸೋಮಶೇಖರ್ ಅವರು, ನಮ್ಮ ಸುಧೀರ್ ಅವರು, ಹಾಗೆಯೇ ನಮ್ಮ ಜವಾಹರ್ ಬಾಲ್ ಮಂಚ್ನ ಜಿಲ್ಲಾಧ್ಯಕ್ಷರಾದಂಥ ನಮ್ಮ ನವೀನ್ ಗೌಡರು ಇತ್ಯಾದಿಯಾಗಿ ಸುಮಾರು ಒಂದು ಇನ್ನೂರು ಜನ ಕಾರ್ಯಕರ್ತರು ನಾವು ಕೋಲಾರದಿಂದ ಕೋಲಾರ ತಾಲೂಕಿಂದ ಮಾತ್ರ ಬಂದಿದ್ದೀವಿ. ಇಡೀ ಕೋಲಾರ ಜಿಲ್ಲೆಯಾದ್ಯಂತ ನಾವು ಸುಮಾರು ಒಂದು ಏಳ್ನೂರು ಎಂಟುನೂರು ಜನ ಕಾರ್ಯಕರ್ತರು, ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು, ಮಾಜಿ ಅಭ್ಯ ವಿಧಾನಸಭಾ ಅಭ್ಯರ್ಥಿಗಳು ಎಲ್ಲರೂ ಸೇರಿ ವಿವಿಧ ಘಟಕಗಳ ಮುಂಚೂಣಿ ಅಧ್ಯಕ್ಷರುಗಳು ಮತ್ತು ಇದರ ಸದಸ್ಯರು ಎಲ್ಲ ಒಟ್ಟಾಗಿ ಕಾಂಗ್ರೆಸ್ನ ಎಲ್ಲ ಕಾರ್ಯಕರ್ತರು ಇಲ್ಲಿ ಭಾಗವಹಿಸ್ತಾರಂಥದ್ದು ನಮಗೆಲ್ಲ ತುಂಬ ಖುಷಿ ತರುವಂಥ ಸಮಾಚಾರ ವಿಶೇಷ.
ಸರ್, ಕಾಂಗ್ರೆಸ್ನ ಬೆಳಗಾವಿ ಅಧಿವೇಶನ ನೂರು ವರ್ಷ ತುಂಬಿದೆ. ಈ ಅಧಿವೇಶನದಲ್ಲಿ ನೀವು ಪಾಲ್ಗೊಂಡಿದ್ದೀರಿ, ಹೇಗೆ ಅನಿಸ್ತಿದೆ ಸರ್ ಐತಿಹಾಸಿಕ ಸಮಾವೇಶದಲ್ಲಿ?
ನಮಗೆ ಗಾಂಧೀಜಿಯವರು ನೂರು ವರ್ಷದ ಹಿಂದೆ ಏನು ಬೆಳಗಾವಿ ಎ ಸಿ ಸಿ ಅಧಿವೇಶನದಲ್ಲಿ ಪಾಲ್ಗೊಂಡಿದ್ದರು ಅಷ್ಟೇ ಖುಷಿ ನಮಗೆ. ನಮಗೆ ಎಲ್ಲ ಕಾರ್ಯಕರ್ತರಿಗೂ ಇಲ್ಲಿ ಭಾಗವಹಿಸಿರುವಂಥದ್ದು ನಮಗೊಂದು ಐತಿಹಾಸಿಕವಾದಂಥ ದಿನ ಇದು. ಇದು ಯಾವತ್ತೂ ಅಷ್ಟ ಯಾವತ್ತೂ ಅಷ್ಟೇ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಎಷ್ಟು ವರ್ಷ ಇರ್ತೀವೋ, ನಾವು ಜೀವನದಾದ್ಯಂತ ಎಷ್ಟು ವರ್ಷ ಇರ್ತೀವೋ ಅಷ್ಟೂ ದಿನಗಳು ತುಂಬ ಸ್ಮರಣೆಯಿಂದ ಕೊಡುವಂಥ ದಿನಗಳು ಅಂತ ನಾವು ಭಾವಿಸ್ತೀವಿ.
ಓಕೆ.
ನಮಸ್ಕಾರ. ನಮಸ್ಕಾರ. ನನ್ನ ಹೆಸರು ಸಿ ಲಕ್ಷ್ಮೀನಾರಾಯಣ ಅಂತ ಹೇಳ್ಬಿಟ್ಟು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ, ಕೋಲಾರ.
ಓಕೆ. ಸರ್.